ನೀವೆಲ್ಲ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳ ರಾಷ್ಟ್ರಧ್ವಜವನ್ನು ನೋಡಿರಿ. ಆಶ್ಚರ್ಯ ಏನು ಅಂದ್ರ, ಬೇರೆ ಬೇರೆ ರಾಷ್ಟ್ರಗಳ ಧ್ವಜದ ಮ್ಯಾಲ ಚಂದ್ರನ ಚಿತ್ರ ಇದ್ರ, ಭಾರತೀಯ ವಿಜ್ಞಾನಿಗಳು ಚಂದ್ರನ ಮೇಲೆನ ಭಾರತದ ರಾಷ್ಟ್ರಧ್ವಜ ಹಾರಿಸಿ ಬಂದರು. ಇದು ಹೆಮ್ಮೆ. ನೋಡಿ, ಒಬ್ಬ ITI ಓದಿದ ಹುಡುಗ IIT ಒಳಗ PhD ಮಾಡಿ ಒಬ್ಬ ದೊಡ್ಡ ವಿಜ್ಞಾನಿ ಆದ. ಮಕ್ಕಳಿಗೆ ಹೆಂಗ ಬೆಳೆಸ್ಬೇಕು ನಾವು? ಒಬ್ಬನಿಗೆ ಮೂರು ಮಕ್ಕಳಿದ್ರಂತ. ಒಬ್ಬ ಡಾಕ್ಟರ್ ಇದ್ದ, ಒಬ್ಬ ಇಂಜಿನಿಯರ್ ಇದ್ದ, ಒಬ್ಬ ಕಳು ಮಾಡ್ತಿದ್ದಂತ. ಅವ ಕಳು ಮಾಡೋದ ದೊಡ್ಡ ಉದ್ಯೋಗ ಒಂದು. ಅವ್ರ ಅಪ್ಪಗೆ ಹೇಳಿದ್ರಂತ ಯಾರೋ, ಅಲ್ಲ ಇವ ಮೂರನೇ ಮಗ ಕಳು ಮಾಡ್ತಾನ, ಇವನು ಹೊರಗೆ ಹಾಕ್ಬೇಕಿಲ್ಲ ಮನೆ ಬಿಟ್ಟಂತ. ಅವ ಅಂದ, ಸುಮ್ಮನಿರು, ಮನೆ ನಡೆದ ಅವನಿಂದ ನಡ್ಯಾಕತ್ತೈತಿ ನಮ್ದು, ಇವನ್ ಹೊರಗೆ ಹಾಕಿ ಏನ್ ಮಾಡ್ಲ ನಾನು? ಹಿಂಗ ನಾವು ಮಕ್ಕಳಿಗೆ ಸಂಸ್ಕಾರ ಕೊಟ್ರೆ ಅವ್ರು ಯಾವಾಗ ವಿಜ್ಞಾನಿಗಳಾಗಬೇಕು? ಅದಕ್ಕೊಬ್ಬ ಖಗೋಳ ವಿಜ್ಞಾನಿ ನಮ್ಮನ್ನ ಅಂಥವ್ರು ನೋಡೋದ ಒಂದು ಪುಣ್ಯ. ಅಂಥವ್ರು ನಮ್ಮ ವೇದಿಕೆಗೆ ಬಂದು ಅವರು ಮಾತು ತಿಳಿಯದೆ ಹೋದ್ರೂ ಸಹಿತ ಅವರ ಸಾಧನೆ, ಅವರ ಪರಿಶ್ರಮ ನಮಗೆಲ್ಲ ಗೊತ್ತಾಗಿದೆ. ಅಂಥ ವಿಜ್ಞಾನಿಗಳಿಗೆ ನಮ್ಮ ಒಂದು ಹೆಮ್ಮೆಯ ಚಪ್ಪಾಳೆ. ಅವರು ಚಂದ್ರಯಾನ ಮತ್ತು ಸೂರ್ಯಯಾನ ಮಾಡ್ತಾ ಇದ್ದಾರೆ. ಅದಕ್ಕೂ ಸಹಿತ ನಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹ. ಭಾರತ ವಿಜ್ಞಾನಿಗಳು ಜಗತ್ತಿನ ತುಂಬಾ ಬೆಳೀಲಿ ಅಂತ ಹೇಳಿ ಅವರನ್ನು ನಾವು ಹಾರೈಸೋಣ.
ಹೇಳಿದರೆ ಅದು ಸಾಕಾಗೋದಿಲ್ಲ. ಸೊ ತಾವು ಭಾಗ್ಯಶಾಲಿ ಜನರು, ಪ್ರತಿ ವರ್ಷ ತಾವು ನೋಡ್ತೀರಿ. ಇದು ಬಹಳ ಇದು. ಮತ್ತು ಈ ಮಠದ್ದು 1000ದು ಇತಿಹಾಸ ಇದೆ, 1000 ವರ್ಷಗಳ ಇತಿಹಾಸ ಇದೆ, ಬಹಳ ದೊಡ್ಡ ಇತಿಹಾಸ. ಎಷ್ಟೋ ಈ ಕ್ಷೇತ್ರಕ್ಕೆ ಈ ಮಠದ ಕೊಡುಗೆ ಅಮೂಲ್ಯವಾದದ್ದು. ಮತ್ತು ಸ್ವಾಮೀಜಿ ಇನ್ನೊಂದು ಬಹಳ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಂಪ್ರದಾಯ ಎಷ್ಟೋ ವರ್ಷ, ಎಷ್ಟೋ ಶತಮಾನಗಳಿಂದ ಬರ್ತಾ ಸಂಪ್ರದಾಯದಲ್ಲಿ ಎಷ್ಟೋ ಕೂಡುತ್ತೆ. ಆ ಸಂಪ್ರದಾಯದ ನವೀನೀಕರಣ ಹೇಗೆ ಮಾಡೋದು, ರೀಜನರೇಟ್ ಮಾಡೋದು, ಆ ಸಂಪ್ರದಾಯದ ನವೀನೀಕರಣ, ಅದಕ್ಕೆ ಹೊಸ ಚೈತನ್ಯ ತುಂಬುವುದು, ಹಳೆ ಸಂಪ್ರದಾಯಕ್ಕೆ ಹೊಸ ಚೈತನ್ಯ ತುಂಬುವುದು, ಆ ಕೆಲಸ ಪೂಜ್ಯ ಸ್ವಾಮಿಯವರು ಮಾಡ್ತಾ ಇದ್ದಾರೆ. ಇದು ಎಲ್ಲಕ್ಕಿಂತ ಅವರ ಮಹಾನ್ ಕಾರ್ಯ.
ಸಾಮಾಜಿಕ ಕಾರ್ಯ ಎಲ್ಲ ನಡೀತಾ ಇದೆ, ತ್ರಿವಿಧ ದಾಸೋಹ ಮಠದಿಂದ ನಡೀತಾ ಇದೆ. ಆದರೆ ಎಲ್ಲಕ್ಕಿಂತ ಮುಖ್ಯವಾದದ್ದು ಸ್ವಾಮೀಜಿ ಅವರ ಕೊಡುಗೆ ಏನಿದೆ ಅಂದ್ರೆ ಅದು ಈ ಸಂಪ್ರದಾಯದ ನವೀನೀಕರಣ, ಸಂಪ್ರದಾಯಕ್ಕೆ ಹೊಸ ಚೈತನ್ಯ ತುಂಬುವುದು. ಸೊ ಅದಕ್ಕೆ ಪೂಜ್ಯ ಸ್ವಾಮೀಜಿ ಅವರಿಗೆ ಮತ್ತೊಮ್ಮೆ ಹೃದಯ ಸ್ಪರ್ಶಿ ಪ್ರಣಾಮಗಳು ಮತ್ತು ತಮ್ಮೆಲ್ಲರಿಗೆ ನನ್ನ ಅಭಿನಂದನೆಗಳು.
ಪಾಕಿಸ್ತಾನದಾಗ ಹುಟ್ಟಿ ಪಂಜಾಬ್ದಾಗ ಬೆಳೆದು ಇಷ್ಟು ಚಲೋ ಕನ್ನಡ ಮಾತಾಡ್ತಾರ. ನಮ್ಮ ಕನ್ನಡದಾಗ ಇದ್ದಿದ್ದಕ್ಕೆ ಕನ್ನಡ ಮಾತಾಡಕ್ ಬರೋದಿಲ್ಲ. ಗವಿಸಿದ್ದಪ್ಪಜ್ಜನ ಜಾತ್ರೆ ಪ್ರತಿ ವರ್ಷವೂ ಸಹಿತ ಒಬ್ಬೊಬ್ಬ ಹೊಸ ವಿನೂತನ ಲೈಟ್ ತೆಗೆಪಿ ಕ್ರಿಯಾಶೀಲ ಸಾಧಕರನ್ನ ಈ ವೇದಿಕೆಯ ಮುಖಾಂತರ ನಿಮಗೆ ಪರಿಚಯಿಸಿದೆ. ಅದು ಎಷ್ಟೋ ಜನರ ಬದುಕಿಗೆ ಸ್ಫೂರ್ತಿಯಾಗಿದೆ. ಅಷ್ಟೇ ಅಲ್ಲ, ಇಲ್ಲಿ ಪರಿಚಯಿಸಿದ ವ್ಯಕ್ತಿಗಳು, ನಿಮ್ಮ ಜಾತ್ರೆಯಲ್ಲೇ ಪರಿಚಯಿಸಿದ ವ್ಯಕ್ತಿಗಳು ನಾಡಿನ ಉದ್ದಗಲಕ್ಕೂ ಹೇಗ ಪರಿಚಯ ಆದರು ಅಂತಂದ್ರೆ, ಸುಮ್ಮನೆ ನಮ್ಮ ಪಕ್ಕದ ಹಳ್ಳಿಯ ಕುಣಿಕೇರಿಯ ಹುಚ್ಚಮ್ಮ ಇವತ್ತು ರಾಜ್ಯ ಪ್ರಶಸ್ತಿ ತೆಗೆದುಕೊಳ್ಳುವವರೆಗೂ ಹಾಗೆ ಪರಿಚಯಿಸಿದ್ದು ಗವಿಸಿದ್ದಪ್ಪಜ್ಜನ ಈ ಜಾತ್ರಾ ವೇದಿಕೆ. ಅಂತ ಅನೇಕ ಸಾಧಕರನ್ನ ಈ ವೇದಿಕೆ ಪ್ರತಿ ವರ್ಷ ನಿಮ್ಮ ಕಣ್ಣು ಮುಂದೆ, ನಿಮ್ಮ ಮನದ ಮುಂದೆ ತಂದು ನಿಲ್ಲಿಸ್ತದೆ. ಈ ವರ್ಷ ಈ ನಿಮ್ಮ ಜಾತ್ರೆಗೆ ವಿಶೇಷ ಸಾಧಕರಾಗಿ ಇಲ್ಲೇನು ಎಲೆಕ್ಷನ್ ನಡೆದಿದೆ, ನಾಮಿನೇಷನ್ ಇಲ್ಲ, ರೆಕಮೆಂಡೇಶನ್ ಅಂತೂ ಮೊದಲೇ ಇಲ್ಲ. ಇಲ್ಲಿ ಎಲೆಕ್ಷನ್ ನಡೆದಿಲ್ಲ, ಏನಿದ್ರು ಗವಿಸಿದ್ದಪ್ಪಜ್ಜ ಸೆಲೆಕ್ಷನ್ ಮಾಡ್ತಾನ ಅವ್ರಿಗೆ ಅಷ್ಟೇ. ಇಲ್ಲ ಯಾರಿಗಾತ ಸೆಲೆಕ್ಷನ್ ಮಾಡ್ತಾನ ಅವ್ರು ನಿಮ್ಮ ಎದುರಿಗೆ ಬಂದ್ ನಿಲ್ತಾರಷ್ಟೆ. ನಮಗೂ ನೂರಾರು ಪತ್ರ ಹಾಕಿ ಹೇಳಿರ್ತಾರ, ಆದ್ರೂ ನಾವೇನ್ ಕೇಳೋ ಪೈಕಿ ಅಲ್ಲ ಅವರಿಗೆಲ್ಲ. ಇಲ್ಲಿ ನಿಮ್ಮ ಹಿಂದ ನಿಮ್ಮ ಮುಂದ ಒಬ್ಬ ಅಮ್ಮ ಕುಂತಾಳ, ಆಕೆ ಹೆಸರು ಶಾರಮ್ಮ.